ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ದರ್ಶನ್ ಪುಟ್ಟಣ್ಣಯ್ಯ ಸರು ಮತ್ತು ನಮ್ಮ ಬಾರ್ ಸಂದೀಪಣ್ಣ ಅವರು ಇಬ್ಬರು ಗೊಂತಿದ್ದು. ಇದೇ ಗೊಂತಿಗೆನೆ ನಮ್ಮ ಡಿ ಬಾಸ್ ಅವರ ಕಾಕ್ರೇಜ್ ತಳಿ ಬಂದಿದ್ದು ಇಲ್ಲಿಗೆ. ಇವತ್ತು ಕಮಿಟಿ ಇರೋದ್ರಿಂದ ಅವನ್ನ ಕಳಿಸಿದ್ದಾರೆ. ಹಾಗಾಗಿ ಈ ಎತ್ತುಗಳು ಏನಿದಾವೋ ಈ ಎತ್ತುಗಳನ್ನು ಮಾತ್ರ ಉಳಿಸ್ಕೊಂಡಿದ್ದಾರೆ. ಬನ್ನಿ ಹಾಗೇನೆ ಭೇಟಿ ಮಾಡೋಣ. ನೋಡ್ತಾ ಇರ್ಬೋದು ಏನು ನಮ್ಮ ಡಿ ಬಾಸ್ ಅವರ ಫ್ಯಾಮಿಲಿ, ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಸರು ಅವ್ರ ಮೇಲೆ ಇಕ್ಕಿರ್ತಕ್ಕಂಥ ಒಂದು ಪ್ರೀತಿ ಯಾವ ಮಟ್ಟಕ್ಕಿದೆ ಅಂತಂದರೆ ತುಂಬ ಒಂದು ಖುಷಿ. ನೋಡ್ರಿ, ಇವರು ಗೋಲ್ಡ್ ಅಪ್ಪಿ ಅಂತ ನೋಡಿ ನೋಡಿ ಯಾವ ಮಟ್ಟಕ್ಕೆ ಅಲ್ಲೆಲ್ಲೆಲ್ಲೋ ಯಾರ್ಯಾರೋ ಗೋಲ್ಡ್ ಅಂತಾರೆ.
ಈ ಡವ್ ಬೇಡ.
ಅಣ್ಣ ಕತ್ಕೆ ಗಿತ್ಕೆ ಹಾಕೊಂಡಿಲ್ಲ, ಬರೀ ಕೈಗೆ ಹಾಕೊಂಬಿಟ್ಟವ್ರೆ ಗುರು ಗೋಲ್ಡಾ. ಹಂಗೆ ದನಿನ್ ಗೋಲ್ಡಾ?
ದನಿನ್ ಗೋಲ್ಡ್ ಸ್ವಾಮಿ, ದನಿಗೆ ಹಾಕಬೇಕು. ಇದು ಏನು ಸೆಲೆಕ್ಷನ್ ಹೋಯ್ತಾವಲ್ಲ, ಅವು ಕಳಿಬೇಕು, ಅದಕ್ಕೆ ಕಳೆದಾಕೊಂಡಿವ್ ಕೈಗೆ.
ನಿಮ್ಮ ಗೋಲ್ಡ್ ಅಲ್ಲ. ಓಹೋ ನೋಡಿ ಸ್ವಾಮಿ, ಇರೋ ಬರೋ ರಾಮನಗರ ಎಲ್ಲ ಇಲ್ಲಿ ಅದೇ, ಇಲ್ಲಿ ನೋಡ್ಕೊಬಿಡಿ, ರಾಮನಗರ ಪೂರ್ತಿ ಇಲ್ಲೇ. ಅಂದ್ರೆ ಇವರು ಡಿಸೈಡ್ ಮಾಡಿ ಬಂದವ್ರೆ, ರೈತರು ಇಬ್ನಿ ಕುಡಿಲಿ ಬಂದ ಮೇಲೆ ಕಮಿಟಿ ದಿನ ಎಲ್ಲರನ್ನೂ ಅರೆಸ್ಟ್ ಮಾಡೋಣ, ನಮ್ಗೆ ಯಾವ ಬೇಕಾ ಉಡೀಸ್ ಮಾಡೋಣ ಅಂತೇಳಿ ಡಿಸೈಡ್ ಆಗಿ ಬಂದಿರೋದು ಇವರು. ಇವರು ಅಧ್ಯಕ್ಷರು, ಇವರು ಎಲ್ಲ ಕಮ್ಗಿಮ್ಮಿ ಎಲ್ಲ ತಿಳ್ಕೊಳ್ಳಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಬೇಬಿ ಬೆಟ್ಟದ ಏನು ಭಾರಿ ದನಗಳ ಜಾತ್ರೆ ಇದೆಯೋ ಇದೊಂದು ಇವತ್ತು ಅದ್ಭುತ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿಯೊಂದು ರಾಸುಗಳನ್ನು ಸಾಕಿರ್ತಕ್ಕಂಥವ್ರು ಇವತ್ತು ಮದುವೆ ಹೆಣ್ಣಿಗೆ ಹೆಂಗೆ ಶೃಂಗಾರ ಮಾಡ್ತಾರೆ ಆ ಥರ ಶೃಂಗಾರ ಮಾಡಿ ತೊಗೊಬಂದು ಎತ್ತುಗಳನ್ನು ಕಮಿಟಿಗೆ ಬಿಡ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಇವತ್ತು. ಬನ್ನಿ ಸ್ನೇಹಿತರೆ, ಹಾಗೆ ಎತ್ತಿನ ಮಾಲೀಕರು, ರೈತರುಗಳು ಎಲ್ಲರೂ ಇಲ್ಲೇ ಇದ್ದಾರೆ. ರೈತರನ್ನ ನಾವು ಮಾತಾಡ್ಸೋಣ, ಹಾಗೆ ಬನ್ನಿ. ನೋಡಿ ಸ್ನೇಹಿತರೆ, ಈಗ ರೈತರನ್ನ ಮಾತಾಡಿಸ್ತಾ ಹೋಗೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ.
ನಿಮ್ಮ ಬೇಬಿ ಜಾತ್ರೆಗೆ ಇವತ್ತು ಒಂದು ಸಂಭ್ರಮ ಅಂತಲೇ ಹೇಳ್ಬೋದು.
ಹೌದು.
ಯಾಕೆ ಅಂತಂದರೆ ಪ್ರತಿ ವರ್ಷದಾಗೆ ಈ ವರ್ಷವೂ ಕೂಡ ಕಮಿಟಿ ಇದೆ, ಪ್ರತಿ ವರ್ಷ ಕಮಿಟಿಯನ್ನು ಆಯೋಜಿಸ್ತಾ ಇರ್ತೀರ. ನಾನು ಕೇಳ್ತಕ್ಕಂಥ ಮೊದಲನೇ ಕ್ವಶನ್ನು, ಆಮೇಲೆ ಮಾತಾಡ್ತೀನಿ ಮಿಕ್ಕಿದ್ದು. ಮೊದಲಿಗೆ ನೀವು ಎತ್ತಿಗೆ ಹಸಿರು ಹುಲ್ಲು ಹಾಕಿದ್ದೀರಾ. ಕೆಲವ್ರು ಹೇಳ್ತಾರೆ ಇಲ್ಲ ನಾವು ಒಣಹುಲ್ಲೇ ಹಾಕಬೇಕು, ಒಣಹುಲ್ಲಲ್ಲೇ ಇರೋದು ಅಂತ, ಬಣ್ಣ ಕೆಟ್ಟೋಯ್ತವೆ ಅಂತ. ಈ ಥರ ಹಸಿರು ಹುಲ್ಲನ್ನು, ಇಷ್ಟು ಹಸಿರು ಕಕ್ಕಂಥ ಹುಲ್ಲನ್ನು ನೀವು ಹಾಕಿದ್ದೀರಾ, ಏನು ಬಣ್ಣ ಕೆಟ್ಟೋಗಲ್ವಾ?
ಕಾರಣ ಏನು ಅಂದರೆ, ಹಸಿರು ಹಾಕಿದ ತಕ್ಷಣಕ್ಕೆ ಬಣ್ಣ ಕೆಡುತ್ತೆ ಅನ್ನೋದು ಅದು ಭ್ರಮೆ ಅದು.
ಓಕೆ,
ಯಾಕೆಂದರೆ ಪ್ರತಿ ತಿಂಗಳು 12 ತಿಂಗಳಲ್ಲಿ 12 ತಿಂಗಳು ಪೂರ್ತಿ ಒಣಲ್ನೇ ಹಾಕೋಕ್ಕಾಗಲ್ಲ. ಮಾರ್ಲಮಿಲಿ ಮಳೆ, ಯುಗಾದಿಲಿ ಧಗೆ, ಸಂಕ್ರಾಂತಿಲಿ ಚಳಿ, ಆ ಟೈಪು ಆ ವೆದರ್ ಹೆಂಗಿರ್ತದೋ ಅದನ್ನೇ ನಾವು ಮೇಂಟೈನ್ ಮಾಡ್ತೀವಿ. ನಾವೇನು ಹಸ್ರನ್ನೇ ಹಾಕಬೇಕು ಅಥವಾ ಒಣನೇ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದು ಭ್ರಮೆ ಅದು ಕೆಲವ್ರಿಗೆ.
ಹೌದಾ?
ಅಣ್ಣ, ನಿಮ್ಮ ಹೆಸರು, ನಿಮ್ಮೂರು?
ಸರ್, ನಮ್ಮ ಹೆಸರು ದೇವರಾಜ್ ಬಂದ್ಬಿಟ್ಟು ಸುಂಕಾತಣ್ಣವರು.
Okay okay okay
ಇವ್ರು ಬಂದು ನಮ್ಮ ಮಾವರು, ಇವ್ರು ಬಂದು ಬೇವಂಕವರು ಸರ್. ಇವ್ರು ನಮ್ಮ ಸ್ನೇಹಿತರು ಬೆಂಗಳೂರಿನವರು.
okay
ಇವ್ರು ಬಂದು ಚಂದನಹಳ್ಳಿ ಮತ್ತು ಬೆಂಗಳೂರು ವಾಸ ಇರೋರು. ಇವರು ನಮ್ಮ ಬಳತ್ಕವರು, ಅವ್ರ ನಮ್ಮ ಅಪ್ಪಾಜಿ.
okay
ಇವರು ನಾವು ಇಲ್ಲಿ ಏನು ನಾವು ಇಲ್ಲಿ ಕೂತಿದೀವೋ ಪ್ರತಿ ವರ್ಷನೂ ಈಗಾಗಲೇ ಅಟ್ಲೀಸ್ಟ್ ಒಂದು 30 ವರ್ಷದಿಂದ ಈ ಜಾತ್ರೆನ ಇವತ್ತೇನು ನಾವು ನಡೆಸ್ತಾ ಇದೀವೋ ಅದನ್ನೇ ಒಂದೇ ಸಣ್ಣ ತೂಕಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೀವಿ.
okay.
ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ನಮ್ಮ ಜಾತ್ರೆ ಒಳಗೆ ಫಸ್ಟ್ಗೆಲ್ಲ ಎಷ್ಟೋ 94 95ರಲ್ಲಿ ನಮ್ಮ ಕೆಂಪಣ್ಣರ MLA ಆಗಿದ್ರು. ಅವಾಗ ಒಂದು ತೇರು ಇದು ಮಾಡಿದ್ರು. ಆಮೇಲೆ ತಿರ್ಗಾ ಪುಟ್ಟಣ್ಣಯ್ಯರಾದ್ರು. ಆಮೇಲೆ ಇತ್ತೀಚೆಗೆ ಪುಟ್ಟರಾಜಣ್ಣ ಆದ್ಮೇಲೆ ಒಳ್ಳೆ ಬೆಳವಣಿಗೆನ ಕೊಟ್ಟರು ಜಾತ್ರೆಗೆ. ಆಮೇಲೆ ತಿರ್ಗಾ ಪುಟ್ಟಣ್ಣಯ್ಯ ಗೆದ್ರು. ಅವ್ರನ್ನೇ ಇದನ್ನ ಸರಗ್ ಮೆಟ್ಕೊಂಡೆ ಇದನ್ನ ಮಾಡೋದ್ರ ಜೊತೆಗೆ ಇವಾಗ ಈಗ ಹಾಲಿ ಇರೋ MLA ಇವಾಗ ಏನು ಮೊದಲು 5 ಜೊತೆ ಅಂತ ಹೇಳಿದ್ರೆ ಈಗ 10 ಜೊತೆಗೆ ಮತ್ತೆ 7 ಜೊತೆಗೆ ಏನ್ ಮಾಡಾರೋ ಚೆನ್ನಾಗಿ ಇದ್ ಮಾಡ್ತಾವ್ರೆ. ಇತಿಹಾಸದಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಾದ್ರೆ ಇವತ್ತು ಜಾತ್ರೆ ನಡೀತಾ ಇದೆ ನಂಬರ್ 1 ಅಂತ ಹೇಳಿದ್ರೆ ನಮ್ಮ ಬೇಬಿ ಅಂತ ಹೇಳ್ಕೊಂಡ್ರೆ ನಮ್ಗೆ ಯಾವ ಅನುಮಾನನೂ ಇಲ್ಲ.
ಅನುಮಾನಗಳಿಲ್ಲ. ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನು ಈ ವರ್ಷ ಇಲ್ಲಿಗೆ ನೀವು ನಿಮ್ಮ ಸ್ನೇಹಿತರೆಲ್ಲ ಪಾರ್ಟಿಸಿಪೇಟ್ ಮಾಡಿಸಿದ್ದೀರಾ?
ಸರ್, ಈ ವರ್ಷ ಬರೀ 3 ಜೊತೆ ಹಾಕಿರೋದು. ಪ್ರತಿ ವರ್ಷ 4 ಜೊತೆ 5 ಜೊತೆ ಹಾಕ್ತಾ ಇದ್ದೋ.
ಓಕೆ
ಈ ವರ್ಷ 3 ಜೊತೆ ಮಾತ್ರ ಹಾಕಿದೀವಿ.
ಓಕೆ.
ಅಂದ್ರೆ ಇವತ್ತು ಸಮಾಜದಲ್ಲಿ ಎಲ್ಲ ದನ ಮೀಸಲು ಕಮ್ಮಿ ಆಗ್ಬಿಟ್ಟದೆ. ಅದರಿಂದ ಏನಾಗಿದೆಯಪ್ಪ ಅಂತಂದ್ರೆ ಎಲ್ಲ ಇವಾಗ ದನಿನ ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟದೆ. ಈಗೆಲ್ಲ ಟ್ರ್ಯಾಕ್ಟರ್ ನೋಡೋದು, ಇದು ಮಾಡೋದು, ಈ ಥರ ಎಲ್ಲ ಆಗ್ಬಿಟ್ಟು ಇದಾಗದೆ. ಸಾಧ್ಯವಾದಷ್ಟು ಪ್ರತಿ ವರ್ಷ 4 ಜೊತೆ 5 ಜೊತೆ ಕಟ್ತದೋ, ಈ ವರ್ಷ 3 ಜೊತೆ ಕಟ್ಟಿ
ಈಗ 3 ಜೊತೆ ಕಟ್ಟಿದ್ದಾರೆ. ಈಗ ನಿಮ್ಮ ಮಾವಾರು ಇವರು, ಈಗ ಇವರು ನಿಮ್ಮ ಮಾವಾರು ಅಂತ ಹೇಳಿದ್ರಿ. ಈಗ ಇವ್ರಿಗೆ ಎಷ್ಟು ಜೊತೆ ಎತ್ತುಗಳು ಈ ವರ್ಷ ಕಟ್ಟಿರೋದು?
ಸರ್. ಈ ವರ್ಷನೇ 3 ಜೊತೆನೂ ಅವ್ರ ಹೆಸರಲ್ಲೇ ಇದ್ರು, ಅವರೇ ಕಟ್ಟಿರೋದು.
ಈ ವರ್ಷನೂ 3 ಜೊತೆ ಅವ್ರ ಹೆಸರಲ್ಲೇ ಇದು ಮಾಡಿದ್ದೀರಾ.
3 ಜೊತೆ ಅವರೇ
ಈಗ ಇಷ್ಟು ವಯಸ್ಸಾಗಿದೆಯಲ್ಲ, ಏನಕ್ಕೆ ಇನ್ನೂ ಈ ಹುಚ್ಚು?
ಸರ್. ಇವಾಗೆಲ್ಲ ಇನ್ನೂ ಅವ್ರು ಇರೋ ಗಂಟ್ಲು ಇದ್ದೇ ಮಾಡ್ಬೇಕು ಅಂತ ಮನೆಯಲ್ಲೆಲ್ಲ ಬೈತಾರೆ, ಬೇಡ ಬೇಡ ನಿಮ್ಗೆ ಯಾಕೆ ಬೇಕು ಅಂತವ. ಆದ್ರೂ ಅವರು ಹಂಗಾಗಲ್ಲ, ನಾನು ಇರೋ ಗಂಟೆ ಮಾಡ್ಲೇಬೇಕು ಅನ್ನೋ ಒಂದು ಚಟ ತಕಂಡೆ ಅದನ್ನ ಉಳಿಸ್ಬೇಕು, ಹಳ್ಳಿಕಾರ ಉಳಿಸ್ಬೇಕು, ಹಳ್ಳಿಕಾರನ ಬೆಳೆಸ್ಬೇಕು ಅನ್ನೋ ಉದ್ದೇಶನೇ ಅವ್ರದ್ದು.
ಓಕೆ, ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಯಜಮಾನ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ನಾವು ಪಾಂಡವಪುರ ತಾಲೂಕು ಬೇವಿನಕುಪ್ಪೆ ದೊಡ್ಡಕೆಂಚೇಗೌಡ್ರ ಮಗ ನಡ್ಕೇರಿಗೌಡ.
ನಡ್ಕೆರೆಗೌಡ.
ಹಾಂ, ನಾವು
ಅಲ್ಲ, ನಾನು ಚಿಕ್ಕ ಹುಡುಗ ಕೇಳ್ತಾ ಇದ್ದೀನಿ, ಬೈಕೋಬಾರ್ದು.
ಹೇಳಿ ಹೇಳಿ.
ಇಷ್ಟು ವಯಸ್ಸಾದ ಮೇಲೆ ನಿಮ್ಗೆ ಏನಕ್ಕೆ ಇದೆಲ್ಲ ಬೇಕು?
ಇದು ನಮ್ಮ ತಂದೆಯರು ಕಾಲ, ನಮ್ಮ ಅಯ್ಯರ ಕಾಲದಿಂದವೇ ನಾವು ಬಸವಣ್ಣನಲ್ಲೇ ಬದುಕಿದವರು.
ಓಕೆ.
ನಮಗೆ ಜಮೀನು ಜಾಸ್ತಿ ಅವೆ. ಈಗ ಟ್ಯಾಕ್ಟ್ರ್ ಬಂದಿರೋದು.
ಹ್ಞೂ.
ನಮ್ಮ ತಂದೆಯರು 5 ಜನ, 5 ಜನವೇ ಎಲ್ಲರೂ ಒಂದೊಂದು ಜೊತೆ 5 ಜೊತೆ ದನ ಸಾಕ್ತಿದ್ರು. ಆಗ ಹಸು ಇಲ್ಲದೆ ಹೋರಿಗಳ್ನೆಯ ಅದೇ ಥರ ನಾವು ಬೆಳೆಸ್ಕೊ ಹೋಯ್ತಾವೆ. ಈಗ ನಾವು ಇನ್ನೂ ನಮಗೆ ಸತ್ಮಾನ ಇರೋವರೆಗೂ ನಾವು ಹೋರಿ ಸಾಕ್ತೀವಿ, ಜಾತ್ರೆ ಮಾಡ್ತೀವಿ.
ಈ ಹುಚ್ಚನ್ನ ನಿಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆಲ್ಲ ಆಲ್ರೆಡಿ?
ಒಬ್ಬ ಅವೇ ಮೊಮ್ಮಕ್ಳಿಗೂ ಒಬ್ಬಂಗದೆ, ಮಕ್ಕಳಿಗೂ ಒಬ್ಬನ್ಗದೆ. 3 ಜನ ಮಕ್ಕಳು ನನಗೆ, ಅದ್ರಲ್ಲಿ ಒಬ್ಬನ್ಗ ಅದೇ.
ಹ್ಞೂ.
ನನಗೆ ಮೊಮ್ಮಕ್ಕಳು ಗಂಡು ಮಕ್ಕಳು 4 ಜನ, ಅದರಲ್ಲಿ ಇಬ್ಬರಿಗದೆ.
ಬರೀ ಇದೇ ಹುಚ್ಚೆ
ಹಾಂ, ದನ ಓದ್ತಾವ್ರೆ ಅವ್ರೂ.
ಓದ್ಕೊಂಡು ದನಿನ ಹುಚ್ಚು.
ಹ್ಞೂ, ದನಿನೂ
ಅಲ್ಲ, ನೀವು ಅಟ್ಲೀಸ್ಟು ನನ್ನ ತಲೆಗೆ ಇದು ಮುಗಿಬೇಕು, ಮುಂದಿನ ಪೀಳಿಗೆಗೆ ಇದು ಬೇಡ ಅಂತ ಏನು ಅಂದಿಲ್ಲ.
ಇಲ್ಲ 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 ಇಲ್ಲ, ನನ್ನ ತಲೆ ಮುಗಿಯೋದು ಬೇಡ.
ಹಾಂ
ಬಸವಣ್ಣನ ಅವರೂ ಮುಂದುವರಿಸ್ಕೊಂಡು ಬಸವಣ್ಣನ ಸಾಕೋಲ್ಲಿ ಅವರಿಂದ ಅನ್ನ ತಿಂತೀವಿ, ಅವ ಕಡೆ ಕಾಣೋದು ಬೇಡ.
ಹ್ಞೂ ಬೇಬಿ ಜಾತ್ರೆನ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು 30 ವರ್ಷದಿಂದ ಮಾಡ್ತೀವಿ.
30 ವರ್ಷದಿಂದ ಸತತವಾಗಿ ಮಾಡ್ಕೊಂಬಂದಿದ್ದೀರಾ,
ಮೊದಲು ಸತತವಾಗಿ ನಾವು 40 ವರ್ಷದಿಂದ ಮಾಡ್ತಿದ್ದೋ, ಆಗ ಬೇಕಾಬಿಟ್ಟು ಈ ಮಾಡಲೇಬೇಕು ಅನ್ನೋದು 30 ವರ್ಷದಿಂದ ಮಾಡಿ, ಈಗ ಒಂದು 10-12 ವರ್ಷದಿಂದ ಜಾಸ್ತಿ ಇಂಪ್ರೂವ್ ಮಾಡ್ಕೊಂಡು ಚಪ್ರ ಹಾಕ್ಸಿ ಮೆರವಣಿಗೆ ಮಾಡ್ಕೊಂಡು ಮಾಡ್ತಾವೆ.
ದೊಡ್ಡ ಮಟ್ಟಕ್ಕೆ ತೊಗೊಂಬಂದಿದ್ದೀರಾ.
ಹಾಂ,
ಇದನ್ನು ಏನು ನಿಲ್ಲಿಸ್ಬೇಕು ಅಂತ ಏನು ಅನಿಸಿಲ್ಲ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ನಾವು ಮಾಡಲೇಬೇಕು ಮುಂದಿಗೆ ಅಂತ ಮಾಡಲೇಬೇಕು, ಜಾತ್ರೆ ಮಾಡಬೇಕು.
ಒಂದು ಜೊತೆ ಆದರೂ ಸರಿನೇ ವರ್ಷಕ್ಕೆ ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಜಾತ್ರೆ ಮಾಡಬೇಕು, ನಿಲ್ಲಿಸ್ಬ.
ಎಲ್ಲ ಜಾತ್ರೆಗೂ ಹೋಯ್ತೀವಿ, ಆದರೆ ದನ ಹೊಡೆಯಲ್ಲ.
ಹಾಂ ಹಾಂ
ದನ ಇಷ್ಟ ಬಂದರೆ ತರ್ತೀವಿ, ಇಲ್ಲದ್ರೆ ಈ ಜಾತ್ರೆ ಮಾತ್ರ ಪರ್ಮನೆಂಟಾಗಿ ಮಾಡ್ತೀವಿ.
ಓಕೆ. ಈ ದನಗಳ ನೀವು 120 ಕೂಟ ಮಾಡ್ತೀರಾ ಅಥವಾ ಕೂಟ ಮಾಡಿರೋರ ಹತ್ರ?
ಇಲ್ಲ ಇಲ್ಲ, ನಾವು ಮಾಡ್ತೀವಿ.
ಹಾಂ,
ಈ ಸಾರಿ 120 ಕೂಟ ಮಾಡಲಿಲ್ಲ, 120 ಇದ್ದ ಕೊಟ್ಬಿಟ್ಟು ಜೊತೆನೇ ತಂದು.
ಜೊತೆನೇ ತಂದಿದ್ದೀರಾ.
ಹಾಂ
ಓಕೆ. ಈಗ ಯಾರಾದರೂ ಪ್ರೇಕ್ಷಕರು ಈ ಎತ್ತುಗಳನ್ನು ನೋಡಿ ಕೇಳಿದ್ರೆ ನೀವು ಕೊಡ್ತೀರಾ?
ಹಾಂ, ಇವಾಗಲೇ ಕೊಟ್ಬಿಟ್ಟಿವಿ.
ಮನೆ ಹತ್ರ ಬಂದರೆ ಕೊಟ್ಬಿಟ್ಟಿದ್ದೀರಾ?
ಹಾಂ, 6.5 ಲಕ್ಷಕ್ಕೆ ಕೊಟ್ಟಿವಿ.
6.5 ಲಕ್ಷಕ್ಕೆ ನೀವು ಈ ಎತ್ತುಗಳನ್ನು ಮಾರಾಟ ಮಾಡಿದ್ದೀರಾ.
ಹಾಂ, ಒಂದು ಜೊತೆ 6.5 ಲಕ್ಷ, ಒಂದು ಜೊತೆ 3 ಲಕ್ಷಕ್ಕೆ ಎರಡು ಜೊತೆ ಕೊಟ್ಟಿವಿ, ಇನ್ನೊಂದು ಜೊತೆ ಮಾರಲಿಲ್ಲ.
ಇನ್ನೊಂದು ಜೊತೆ ಮಾರಲಿಲ್ಲ, ಒಂದು ಜೊತೆ ಮಾತ್ರ ಮಡ್ಕೊಂಡಿದ್ದೀರಾ.
ಹಾಂ
ಈಗ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದೀರಲ್ವಾ, ಈಗ ನೀವು ಪ್ರತಿ ವರ್ಷ ನಿಮಗೆ ಪ್ರೈಸ್ ಆಗುತ್ತೋ ಬಿಡುತ್ತೋ, ಆದರೆ
ಹಾಂ, ನಾವು ಪ್ರತಿ ವರ್ಷವೂ ಆಗದೆ ಪ್ರೈಜು.
ಪ್ರತಿ ವರ್ಷವೂ ಆಗಿದೆ.
ಹಾಂ ಹಾಂ,
ಅಂದರೆ ನೀವು ಒಂದು ಒಳ್ಳೆ ಉತ್ತಮ ಗುಣಮಟ್ಟದ ದನವನ್ನು ಕಟ್ತಾ ಇರೋದ್ರಿಂದ ನಿಮಗೆ ಪ್ರೈಸ್ ಆಗ್ತಾ ಬಂದಿದೆ.
ನಮ್ಮ ಪ್ರತಿ ವರ್ಷವೂ ಆಗದೆ, ಯಾವ ವರ್ಷ ಏನು ಲಾಸ್ ಆಗಿಲ್ಲ. ಪ್ರತಿ ವರ್ಷ 2-3 ಪ್ರೈಸ್ ತಗೊಂಡು.
2-3 ಪ್ರೈಸ್ ತಗೊಂಡಿದ್ದೀರಾ.
ಹಾಂ,
ಓಕೆ. ಈಗ ಇಷ್ಟೆಲ್ಲ ಪ್ರೈಸ್ ತಗೊಂಡಿದ್ದೀರಾ, ಇಷ್ಟೆಲ್ಲ ಮಾಡಿದ್ದೀರಾ,
ಬಿಡ ನೀನು. ಹೇ, ಹಾಂ ಹಾಂ,
ನಿಮಗೆ ಈ ದನಗಳಲ್ಲಿ ಏನಾದರೂ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ನಾವು ಹಾಲು ಬೆಣ್ಣೆ ಕೊಟ್ಟು ಸಾಕಬೇಕು, ದೊಡ್ಡ ಮಟ್ಟ ಬೆಳೆಸ್ಬೇಕು ಅಂದರೆ ಅವಕ್ಕೆ.
ದೊಡ್ಡ ಮಟ್ಟ ಬೆಳೆಸ್ಬೇಕು ಅಂದರೆ ಹಾಲು ಬೆಣ್ಣೆ ಅಥವಾ ಬೇರೆ ಈ ಬೇರೆ ಕೈ ತಿಂಡಿಗಳನ್ನು ಯಾವ್ದಾರು ಕೊಟ್ಟರು
ಹಾಂ, ಜಾಸ್ತಿ ಹಾಲು ಬೆಣ್ಣೆನೆ. ಹಾಂ, ಮೇವುಗಿಂತ ಕೈ ತಿಂಡಿ ಕೊಟ್ಟರೆ ಹಾಲು ಬೆಣ್ಣೆನೇ ಅವಕ್ಕೆ ಹಾಲು. ಅದು ತಾಯಿ ಹಾಲು ಹೆಂಗೆ ಮಕ್ಕಳು ಕುಡಿಸ್ತಾರೆ ಹಂಗೆ ಇವಕ್ಕೆ ಹಾಲು ಬೆಣ್ಣೆ ಅವಕ್ಕೆ ಬೆಳವಣಿಗೆಗೆ.
ಬೆಳವಣಿಗೆ ಚೆನ್ನಾಗಾಗತ್ತೆ ಅಂತ.
ಹಾಂ,
ಓಕೆ. ಈಗ ನಿಮ್ಗಾಗಾದರೆ ಈಗ ಇದಕ್ಕೆಲ್ಲ ಏನೇನು ತಿಂಡಿಗಳನ್ನು ಇಡ್ತಾ ಬರ್ತಾ ಇದ್ದೀರಾ ಈಗ?
ನಾವು ಅಲ್ಜೋಳ, ಗೋಧಿ, ರವೆ, ಆಮೇಲೆ ಹಾಲು, ಮೊಸರು ಇವು ಕೊಟ್ಕೊಂಡು ಬೆಳೆಸೀವಿ.
ಹ್ಞೂ ಕೊಟ್ಕೊಂಡು ಬೆಳೆಸ್ತಾ ಇದ್ದೀರಾ.
ಹಾಂ,
ಇದರಲ್ಲಿ ನೀವು ವ್ಯವಸಾಯ ಮಾಡ್ತೀರಾ?
1-2 ತಿಂಗಳು ಮಾಡ್ತೀವಿ.
2 ತಿಂಗಳು ಕೆಲಸ ಮಾಡ್ತೀರಾ?
ಹಾಂ ಹಾಂ, ಮಾಡದೇ ಇದ್ರೆ ಅವಕ್ಕೆ.
ಯಾವುದೇ ಕಾರಣಕ್ಕೂ ಬರೀ ಶೋಕಿಗೆ ಅಂತ ಏನಿಲ್ಲ, ಶೋಕಿಗೆ ಅಂತ ಏನಿಲ್ಲ,
ಹಾಂ, ಏನಿಲ್ಲ, 2 ತಿಂಗಳು ಮಾಡಿ ಆಮೇಲೆ ಸೋಕಿ ಮಾಡ್ತೀವಿ.
ಆಮೇಲೆ ಶೋಕಿ ಮಾಡ್ತೀವಿ.
ಹಾಂ
ಅಂದರೆ ವ್ಯವಸಾಯದ ಟೈಮಲ್ಲಿ ನೀವು ವ್ಯವಸಾಯ ಮಾಡ್ತೀರಾ, ಆಮೇಲೆ ನೀವು ಶೋಕಿ ಮಾಡ್ತೀರಾ.
ಹಾಂ ಹಾಂ, ಮಾಡ್ತೀವಿ.
ಓಕೆ, thank you ಯಜಮಾನ್ರೆ. ಅಣ್ಣ, ಮೊದಲಿಗೆ ನಮಸ್ತೆ.
ನಾವು
ನಿಮ್ಮನ್ನು ಹಿಂದೆ ಮುಡುಕ್ತೊರೆ ಜಾತ್ರೆಯಲ್ಲೂ ಕೂಡ ನಿಮ್ಮನ್ನು ಭೇಟಿ ಮಾಡಿದ್ವಿ, ತುಂಬ ಒಂದು ಸಂತೋಷ.
ಹಾಂ, ಹೌದೌದೌದು.
ಈಗ ನೀವು ಮನೆಯಲ್ಲಿ ಈ ದನ ಇದ್ರೂ ಈ ಜಾತ್ರೆಗೆ ದನ ಬರಲಿಲ್ಲ ಅಂದ್ರೂ ನೀವು ಪ್ರತಿ ಜಾತ್ರೆಯನ್ನು ನೋಡ್ತೀರಾ, ಒಳ್ಳೊಳ್ಳೆ ದನಗಳು ಸಿಕ್ಕಿದ್ರೆ ತೆಗಿತೀರಾ, ಎಲ್ಲ ಮಾಡ್ತೀರಾ. ನಿಮಗೆ ಏನಕ್ಕೆ ಈ ಕ್ರೇಜ್ ಬಂತು?
ಸರ್, ಇದು ನಮಗೆ ಚಿಕ್ಕ ಹುಡುಗನಿಂದಲೂ ಈ ಕ್ರೇಜಿ ದನಗಳು ಕಂಡ್ರೆ. ಈ ಹಳ್ಳಿಕಾರ್ ದನ ಅಂದರೆ ಚಿಕ್ಕ ಹುಡುಗನಿಂದಲೂ ನಮಗೆ ಕ್ರೇಜಿ. ನಮ್ಮೂರಲ್ಲೇ, ನಮ್ಮದು ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ಅಡ್ವಾಣಿ ಪಕ್ಕ ಚಂದನಹಳ್ಳಿ ಅಂತ. ನಮ್ಮ ತಾತನ ಕಾಲದಿಂದ ನಾವು ಒಳ್ಳೊಳ್ಳೆ ದನಗಳು ಕಟ್ತೋರು. ನಮ್ಮೂರಲ್ಲಿ ನಮ್ಮ ತಾಲೂಕಿಗೆ ಒಳ್ಳೆ ದನ ಕಟ್ತಿದ್ದು ಅಂದರೆ ಚಂದನಹಳ್ಳಿಲಿ. ಇಡೀ ಹೋಬ್ಳಿಗೆ ಗೊತ್ತು, ಎಲ್ಲರಿಗೂ ಗೊತ್ತು. ನಾವು ಅದನ್ನು ಉಳಿಸ್ಕೊಂಡು ಬಂದಿದ್ದೀವಿ. ನಾನಿರೋದು ಬೆಂಗಳೂರಿನಲ್ಲಿ ವಾಸ ಇದ್ರೂ ಪ್ರತಿಯೊಂದು ಜಾತ್ರೆಗೆಲ್ಲ ಹೋಗಲೇಬೇಕು. ಪ್ರತಿಯೊಂದು ಜಾತ್ರೆಗೆ ಹೋಗ್ಬೇಕು. ಪ್ರತಿಯೊಂದು ಜಾತ್ರೆ ಎಲ್ಲ ಸ್ನೇಹಿತರೆಲ್ಲ ಇರ್ತಾರೆ, ನೋಡಬೇಕು. ನಮಗೆ ಬೇಕಾದರೆ ತಗೋತೀವಿ, ಇಲ್ಲ ಅಂತಂದರೆ ತಿರ್ಗಾಡ್ಕೊಂಡು ಒಂದು 2-3 ದಿವಸ ಇದ್ದು ನಾವು ಹೋಗ್ತೀವಿ. ಆ ಥರ ಒಂದು ಏನೋ ಕ್ರೇಜಿ ಅವು ಕಂಡ್ರೆ ನಮಗೆ ತುಂಬ ಕ್ರೇಜಿ. ಅದರಿಂದ ನಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದ್ರಿಂದ ಎಲ್ಲ ಜಾತ್ರೆಗೂ ಬರ್ತೀವಿ, ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಓಕೆ, ಈಗ ನೀವು ಸಾಕಬೇಕಾದ್ರೆ ಯಾವ ಥರ ಸಾಕ್ತಿದ್ರಿ? ಇವಾಗಿನ ಸಾಕೋರ ರೀತಿಗೂ ಆವಾಗೂ?
ಸರ್, ಈಗ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ. ಇದಕ್ಕಿಂತ ಒಳ್ಳೊಳ್ಳೆ ಹೋರಿಗಳು ಕಟ್ತಾ ಇದ್ದೋ ನಾವು. ಬಟ್ ಅವಾಗ ಈ ಮೇವನ್ನು ಗೊಬ್ಬರದ್ದು ಇದೆಲ್ಲ ಸ್ವಲ್ಪ ಕಮ್ಮಿ ಇತ್ತು. ಈಗ ಎಲ್ಲ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಜಾಸ್ತಿ ಆದರೂ ಅದು ಮೇಯಿಸ್ಲೇಬೇಕು, ಸಾಕಲೇಬೇಕು, ಅದನ್ನು ನಾವು ನೋಡಿ ಸಂತೋಷ ಪಡಲೇಬೇಕು.
ಓಕೆ ಯಜಮಾನ್ರೆ, ತಮ್ಮ ಹೆಸರು, ತಮ್ಮೂರು, ತಮ್ಮ ಪರಿಚಯ ಮಾಡ್ಕೊ.
ಹಾಂ, ನಾವು ಪಾಂಡವಪುರ ತಾಲೂಕು ಬಳೆಕುಪ್ಪೆ ಗ್ರಾಮ. ನಾವು ಪ್ರತಿ ಜಾತ್ರೆಗೂ ಹೋಗ್ತೀವಿ. ನಮ್ಮ ಸ್ನೇಹಿತರು ನಾವು ಯಾವ ಜಾತ್ರೆಯೂ ಬಿಡೋಲ್ಲ. ನಾವು ಚಿಕ್ಕದ್ರಿಂದ ಈ ದನಿನ ಹುಚ್ಚಿನಲ್ಲಿ ಭಾರಿ ಜಾಸ್ತಿ ಬಂದಿದ್ದೀವಿ. 16ನೇ ವಯಸ್ಸಿಂದ ದನಿಗಳು.
16 ವರ್ಷದಿಂದ.
ಹಾಂ, ಈಗ 70 ವರ್ಷ ಆಗಿದೆ.
ಇವಾಗ ಏನು ಏಜ್ ಆಗಿದೆ ನಿಮಗೆ? 70 ವರ್ಷ ಅಂದರೆ ಹತ್ತತ್ರ ನೀವು 60ರಿಂದ 65 ವರ್ಷ ನೀವು ಈ ದನಿನಲ್ಲೇ ಕಳೆದುಬಿಟ್ಟಿದ್ದೀರ.
ಹಾಂ, ದನಿನೆಲ್ಲ
55 ವರ್ಷ, 55 ವರ್ಷದಿಂದ ಕಲೀತಾರೆ.
ಬೆಳೀತಾ ಇದೆ ದನಿ.
ಇಷ್ಟು ಏಜ್ ಆದಮೇಲೆ ನೀವು ನೆಮ್ಮದಿಯಾಗಿ ಮನೇಲಿ ಖುಷಿಯಾಗಿರೋದನ್ನ ಬಿಟ್ಟು ಏನಕ್ಕೆ ಜಾತ್ರೆ ಮಾಡ್ತೀರಾ?
ಯಾವುದೇ ಕಾರಣಕ್ಕೂ ಇರೋಕ್ಕಾಗಲ್ಲ ಸರ್, ಏಜಿನ ಪ್ರಶ್ನೆ ಬರೋಲ್ಲ.
ಅದು ಏಜಿನ ಪ್ರಶ್ನೆ ಬರಲ್ಲ ಬಿಡಿ ಸರ್, ಅದು ಶೋಕು.
ನೋಡಿ, ಊರಿಗೆ ಹೋಗ್ತೀವಿ, ಬರ್ತೀವಿ, ಜಾತ್ರೆಯಲ್ಲಿ ಇರಲೇಬೇಕು ಅನ್ನೋ ಒಂದು ಆಸಕ್ತಿ ನಮಗೆ. ದನಿ ನೋಡಬೇಕು, ದನ ಸಾಕಬೇಕು, ಜನ ಮಾತಾಡಿಸ್ಬೇಕು. ನಾವು ಈ ದನಿ ಬಸವಣ್ಣ ದೇವರಿಂದ ಸುಮಾರು ಜನ ನಮಗೆ ಇಡೀ ಇದರಲ್ಲಿ ಕರ್ನಾಟಕದಲ್ಲಿ ಎಷ್ಟೋ ಜನ ಸ್ನೇಹಿತರಾಗ್ಬಿಟ್ಟಿದ್ದಾರೆ.
ಕರ್ನಾಟಕದಲ್ಲಿ
ನೆಂಟರಿಗಿಂತಲೂ ಬಾಂಧವ್ಯ ಬೆಳೆದಿದ್ದೀವಿ ನಾವು.
ಇದರಲ್ಲಿ ಬಾಂಧವ್ಯ ಜಾಸ್ತಿ ಇದೆ.
ಹುಬ್ಳಿ, ಧಾರವಾಡ, ಗದಗು ಅಲ್ಲಿಂದನೂ ಎಲ್ಲ ಸ್ನೇಹಿತರೆ.
ಬಾಂಧವ್ಯ ಜಾಸ್ತಿಯಾಗಿ ಅದರಿಂದ ನಾವು ಪ್ರತಿ ಜಾತ್ರೆಗೂ ಹೋಗ್ತೀವಿ. ಆ ಸಂಭ್ರಮ ನೋಡಲೇಬೇಕು, ಅವ್ರ ಜೊತೆ ಮಾತಾಡಲೇಬೇಕು, ಸ್ನೇಹಿತರು ನೋಡ್ದಂಗೂ ಆಯ್ತದೆ, ಒಂದು ಸಂಭ್ರಮ ಮಾಡ್ದಂಗೂ ಆಯ್ತದೆ ಅಂತ ನಾವೊಂದು ಇಷ್ಟಪಟ್ಕೊಂಡು ಇದು ಹುಚ್ಚು ಅಂಟಿಸ್ಕೊಂಡಿದ್ದೀವಿ.
ಓಕೆ, ಅಂದರೆ ಈಗ ಪ್ರತಿ ವರ್ಷದಾಗೆ ಈ ವರ್ಷ ನೀವು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದೀರಾ.
ಪ್ರತಿ ವರ್ಷ ಹೋಗ್ತೀವಿ,
ಕಮಿಟಿ ಮಾಡ್ತಾ ಇರೋದ್ರಿಂದ ಯಾವ ಮಟ್ಟಕ್ಕೆ ತಯಾರಾಗಿ ದನಗಳು ಬರ್ತವೆ ಅನ್ನೋದನ್ನು ಇವಾಗ ಕಾದು ನೋಡಬೇಕು.
ಕಾದು ನೋಡ್ತಾ ಇದ್ದೀವಿ.
ಓಕೆ, thank you ಯಜಮಾನ್ರೆ.
ಆಯ್ತು ಸರ್.
ಅಣ್ಣ, ಇವಾಗ ನಿಮಗೆ ನಾನು ಈ ಕಡೆ ತಿರ್ಕೊಂಡು ಕ್ವಶನ್ ಕೇಳ್ತಾ ಇದ್ದೀನಿ. ಈಗ ಇವು ನಿಮ್ಮ ಮಾವಾರ ಹೆಸರಲ್ಲಿ ಬಿಟ್ಟಿರ್ತಕ್ಕಂಥ ಎತ್ತು, ಇಷ್ಟು ಶೃಂಗಾರ ಮಾಡ್ತಾ ಇದ್ದೀರಲ್ಲ, ಏನು ಕಾರಣ?
ಶೃಂಗಾರ ಅಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಮಾಡಿರೋದೇ ಆ ಕೆಲಸ. ದನಿನೇ ಇದಕ್ಕೆ ಬೆಳೆದು ಅದು ಉಚ್ಚೆ ತೆಳ್ಳಿ ತೊಪ್ಪೆ ತೆಳ್ಳಿ ಮಾಡಿರೋದೇ ಅದು.
ಹ್ಞೂ ಹ್ಞೂ
ನಮ್ಮ ಲೈಫಲ್ಲಿ ನಮ್ಗೆ ಏನಾರು ಇವತ್ತು ಪುಣ್ಯವಾಗಿ ನಾವು ಬದುಕ್ತಾವೆ ಅಂತಂದ್ರೆ ಆ ಬಸಪ್ಪ ನಾವು ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ದೇವ್ರು ನಮ್ಗೆ ಒಳ್ಳೇದು ಮಾಡ್ತೀವಿ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಸೇವೆನ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಆ ಸೇವೆನ ಮಾಡ್ತಾ ಇದ್ದೀರಾ. ಒಂದು ಮನೆಯಲ್ಲಿ ಮಕ್ಕಳು ಪೌಡ್ರ್ ಹಾಕೋಬೇಕು ಅಂದರೆ ಒಂದಿಷ್ಟು ಹಚ್ಕೊಂಡು ಹಾಕೊತಾರೆ, ಒಂದೊಂದು ಡಬ್ಬದ ಸಮೇತನೇ ಪೌಡ್ರನ್ನ ಹಾಕ್ತಾಯಿದ್ದೀರಾ,
ಸರ್ ನಮ್ಮ ಮನೇಲಿ
ಚಿನ್ನಾರಿ ಹಾಕ್ತಾಯಿದ್ದೀರಾ, ಅದಕ್ಕೆ ಮಾರ್ಕರಿಂದ ಹಿಡಿದು ಎಲ್ಲ ಬರೆದು
ಅದೊಂದು ಖುಷಿ ಸರ್.
ಹೌದು
ಈ ಒಂದು ದೊಡ್ಡ ಮಟ್ಟಕ್ಕೆ ಇಷ್ಟು ನೀವು ಮಾಡಬೇಕು ಅಂತಂದರೆ ಖರ್ಚನ್ನು ನೀವು ಲೆಕ್ಕ ಹಾಕೋದಿಲ್ಲ.
ಖರ್ಚಿನ ಲೆಕ್ಕ ಹಾಕೊಂಡ್ರೆ ಸರ್ ಅದಕ್ಕೆ ಆಗೋದೇ ಇಲ್ಲ.
ಆದರೆ ನೀವು ಈ ಥರ ಮಾಡಬೇಕಾದ್ರೆ ನಿಮಗೆ ಅದರಿಂದ ಏನು ಒಂದು ಖುಷಿ, ನಿಮ್ಗೆ ಏನು ಅನಿಸುತ್ತೆ?
ನಮ್ಗೆ ಅದೇ ಸಂತೋಷಕ್ಕೋಸ್ಕರ ಅದನ್ನ ಮಾಡೋಕ್ಕೋಸ್ಕರ ನಾವು ಈ ಕೆಲಸ ಮಾಡ್ತಾ ಇರೋದು. ಅದನ್ನ ಮಾಡಿ ಅದನ್ನ ಶೃಂಗಾರ ಮಾಡಿ ಅದರಿಂದ ನಾವು ಬದುಕಿದೀವಿ ಅನ್ನೋ ಉದ್ದೇಶನೇ ನಮ್ಮ ಉದ್ದೇಶ.
ಇದರಿಂದ ಸಂಪಾದನೆ
ಆ ಥರ
ಬನ್ರಿ
ಆ ಥರ
ಅಷ್ಟು ಜನ ಬಾಂಧವ್ಯ ಆಗವೆ.
ನೋಡಿ ಸರ್, ಇವರೇ ಕೊಟ್ರು ದನವ.
ಇವ್ರಿಗೆ ಕೊಟ್ಟಿದ್ದು ಇವು ಅವರೇ
ಈಗ ಇವ್ರಿಗೇನಾ? ಅಣ್ಣ ನಮಸ್ತೆ. ಅಣ್ಣ ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ದರ್ಶನ್ ಅಂತ.
ದರ್ಶನ್ ಅಂತ. ಅಣ್ಣ ತಾವು ಯಾವ ಊರವರು?
ನಾವು ಮೈಸೂರು ಹತ್ರ ಕಾಮನ್ಕೆರೆ ಉಂಡಿ.
ಕಾಮನ್ಕೆರೆ ಉಂಡಿ. ಅಣ್ಣ, ಈಗ ನೀವು ಈ ಎತ್ತುಗಳನ್ನು ಪರ್ಚೇಸ್ ಮಾಡಿದ್ರಲ್ಲ, ನಿಮಗೆ ಈ ಎತ್ತನ್ನ ಪರ್ಚೇಸ್ ಮಾಡಬೇಕಾದ್ರೆ ನೀವು ಏನನ್ನ ನೋಡಿ ನೀವು ಈ ಎತ್ತನ್ನ ಪರ್ಚೇಸ್ ಮಾಡಿದ್ರಿ?
ಹಾಂ, ಏನು ನೋಡಿದ್ವಿ, ಜಾತಿ ನೋಡಿದ್ವಿ, ಈ ಮಟ್ಟಕ್ಕೆ ಬಂದಿದ್ದಾವೆ ಅಂತ ನೋಡಿದ್ವಿ,
ಓಕೆ ಓಕೆ, ಈ ಮಟ್ಟಕ್ಕೆ ಬಂದಿದ್ದಾವೆ ಅಂತ ನೋಡಿ ನೀವು ಪರ್ಚೇಸ್ ಮಾಡಿದ್ರಿ.
ಪರ್ಚೇಸ್ ಮಾಡಿ.
ಈ ಏಜಲ್ಲಿ ಏನು 1.5 1.75 ವರ್ಷ ಏಜ್ ಇರ್ಬೋದು, ಇನ್ನೂ ಒಂದು 6 ತಿಂಗಳ ಮೇಲೆ ಅಲ್ಲಿ ಬೀಳೋದಕ್ಕೆ ಸಾಧ್ಯತೆ.
ಅದು ಭಗವಂತನ್ ಗೊತ್ತಿರೋದು, ಅಲ್ಲೋ ಇವತ್ತೇ ಬೀಳ್ತಾವೋ ನಾಳೆಗೆ ಬೀಳ್ತಾವೋ ಅದು ನಾವೆಲ್ಲ ಹೇಳೋಕ್ಕಾಗಲ್ಲ. ಹಾಂ,
ಓಕೆ, ಈಗ ಇಷ್ಟು ದೊಡ್ಡ ಬೆಲೆಯಲ್ಲಿ ಆ ಎತ್ತನ್ನ ನೀವು ಪರ್ಚೇಸ್ ಮಾಡಿದ್ರಲ್ಲ, ಇದರಲ್ಲಿ ನೀವೇನಾದ್ರು ವ್ಯವಸಾಯ ಮಾಡ್ತೀರಾ?
ನಾವೇನು ವ್ಯವಸಾಯ ಮಾಡಲ್ಲ, ಶೋಕಿಗೇನೆ ನಾವು ತಾಳೋದು.
ಶೋಕಿಗೋಸ್ಕರನೇ ನೀವು ಇದು ಮಾಡಿರೋದು.
ಇವತ್ತು ಶಿವಮೊಗ್ಗದಲ್ಲೆಲ್ಲ 30 ಕೋಟಿ ನಾಯಿ ಅಂತಾರೆ, ಏನು ಹೇಳಿ, ಅದನ್ನ ಮನೆ ಒಳಗಡೆ ಮಲಗಿಸ್ಕೋತಾರೆ. ಇವತ್ತು ನಾವೇನಕ್ಕೆ ಈ ಎತ್ನ 6.5 ಲಕ್ಷ ಕೊಟ್ಟು ತಗೋಬಾರ್ದು?
ಸುಮ್ಮನೆ ಎಲ್ಲೋ ಒಂದು ಕಡೆ ಇರೋ ಬೊಗಳ ನಾಯಿಗೆ ಅಷ್ಟು ಬೆಲೆ ಅಂದಮೇಲೆ ದಿನ ಬೆಳಗ್ಗೆ ಎದ್ದರೆ ಕೈ ಮುಗಿದು
30 ಕೋಟಿ ಅಂದಮೇಲೆ ಇದು ಮುಕ್ಕೋಟಿ ದೇವತೆ, ಮುಕ್ಕೋಟಿ ದೇವರಾಗಿರೋದ್ರಿಂದ ಬಸವಣ್ಣನ ಏನಕ್ಕೆ ನಾವು ತಗ ಸಾಕ್ಬಾರ್ದು?
ಆ ಬೆಲೆಗೆ ತೊಗೋಬಾರ್ದು ಅಂತ ನೀವು ಅದಕ್ಕೋಸ್ಕರ ನೀವು ತೊಗೊಂಡಿದ್ದೀರಾ.
ಹಾಂ,
ಈಗ ಎಷ್ಟು ಒಂದೇ ಜೊತೆ ಎತ್ತನ್ನ ಅಥವಾ ಇನ್ನು ಬೇರೆ ಏನಾದ್ರು ತೊಗೊಂಡಿದ್ದೀರಣ್ಣ?
ನಾವು ತಗೊಂಡಿದ್ದು. ನಮ್ಮ ಮನೇಲಿ ಇನ್ನೂ ಒಂದು 3 ಹಳ್ಳಿಕಾರ್ ಹಸು ಇದ್ದಾವೆ, ಒಂದೆರಡು ಕರು ಇದ್ದಾವೆ, ಇನ್ನೂ ಒಂದು ಬಿತ್ತನೆ ಕರು ಇದೆ.
ಓಕೆ, ಹಾಗಾಗಿ ಇದನ್ನು ಕೂಡ ನೀವು ತೊಗೊಂಡಿದ್ದೀರಾ.
ನಾವು ತಗೊಂಡಿದ್ದು.
ಓಕೆ, ಈಗ ನೀವು ಇದು ತೊಗೊಂಡಿದ್ದೀರಲ್ವಾ, ನಿಮ್ಮ ಮನೆಯಲ್ಲಿ ಇದಕ್ಕೆ ಅಪೋಸ್ ಏನಾದ್ರು ಮಾಡ್ತಾರಾ?
ನಮ್ಮ ಮನೇಲಿ ಯಾರೂ ಅಪೋಸ್ ಇಲ್ಲ, ಯಾರೂ ಅಪೋಸ್ ಅಂದರೆ
ಯಾರೂ ಅಪೋಸ್ ಇಲ್ಲ, 101%. ಅಥವಾ ನಿಮ್ಮ ತಂದೆ ನಾನು ಮಾಡಿದ್ದೀನಪ್ಪ ಸಾಕು, ನೀನು ಯಾಕೆ ಇದಕ್ಕೆ ಬರ್ತೀಯಾ ಅಂತೆಲ್ಲ ಏನು ಯಾರೂ ಇಲ್ಲ.
ಆ ಥರ ಯಾರು ಹೇಳೋರು ನಮ್ಮ ಮನೇಲಿ ಇಲ್ಲ, ಯಾರು ಇಲ್ಲ.
ನಿಮ್ಗೆ ತುಂಬ ಒಂದು ಖುಷಿ ಇದೆ, ಸಂತೋಷ.
ಹಾಂ, ನಮಗೆ ಖುಷಿ ಇದೆ.
ಓಕೆ, thank you ಅಣ್ಣ.
ಹಾಂ, thank you.
ಇರ್ಲಿ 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 ಇರ್ಲಿ, ಅವೆಲ್ಲ ಪ್ಯಾಂಟ್ ಎಲ್ಲ ನೋಡಿ ನೋಡಿ ಈಗ ಈಗ ಒದರ್ಕತ್ತವ್ರೆ. ಯಾಕೆಂದ್ರೆ ಕ್ಯಾಮ್ರಾ ಬಂತಲ್ಲ ಅದಕ್ಕೆ ಒದರ್ಕೋತಾವ್ರೆ. ಇಷ್ಟೊತ್ತು ಗಂಟ ಎಲ್ಲ ಮಾಲೀಶ್ ಮಾಡ್ತಾ ಇದ್ರು, ಇವಾಗ ಒದರ್ಕಂತವ್ರೆ ನೋಡಿ ನೋಡಿ ಹಿಂಗೆ. ಅಣ್ಣ, ಈ ಎತ್ತುಗಳಿಗೆ ಇಷ್ಟೆಲ್ಲ ಶೃಂಗಾರ ಮಾಡಬೇಕಾದ್ರೆ ನಿಮಗೆ ಮನ್ಸಲ್ಲಿ ಏನೋ ಒಂದು ಆಸೆ ಬರ್ತಾ ಇರುತ್ತೆ, ಅದು ಯಾವ ಥರ?
ಅದು ಹೇಳ್ಕೊಳಕ್ ಆಗಲ್ಲ, ಅಷ್ಟು ಖುಷಿ ಆಗುತ್ತೆ. ಇವಾಗ ರೆಡಿ ಮಾಡಿ ಇಲ್ಲಿ ಸಾವಿರಾರು ಜನ ನೋಡೋಕೆ ಬಿಡೋಕೆ ಅಷ್ಟು ಖುಷಿ ಆಗುತ್ತೆ, ಅದಕ್ಕೆ ಮಾಡ್ತೀವಿ.
ಅದಕ್ಕೋಸ್ಕರ ಮಾಡ್ತೀರಾ ಅಣ್ಣ. ಇವಾಗ ಈ ಥರ ಅಂತ ಬಂದಾಗ ಮನೆಯಲ್ಲಿ ನಾವು ಯಾವ್ದಾರು ಒಂದು ಕೆಲಸ ಮಾಡಬೇಕು, ಬೇರೆ ಇನ್ನೇನಾರು ಮಾಡಬೇಕು ಅಂದರೆ 100 ರೂಪಾಯಿ ಖರ್ಚು ಮಾಡೋಕೆ ಒಂದೊಂದು ಟೈಮ್ ಹಿಂದೆ ಮುಂದೆ ನೋಡ್ಬಿಡ್ತೀವಿ. ಎತ್ತುಗಳ ವಿಚಾರಕ್ಕೆ ಅಂತ ಬಂದಾಗ 1000 ರೂಪಾಯಿ ಖರ್ಚಾಯ್ತದೆ, ಲಕ್ಷ ಖರ್ಚಾಯ್ತದೆ ಅಂದ್ರೂ ಅದನ್ನ ಲೆಕ್ಕ ಇಡೋದಿಲ್ಲ.
ಈಗ ನಮ್ಮ ಅಪ್ಪವರು ಜಾತ್ರೆ ಬರ್ಬೇಕಾದ್ರೆ ಎಲ್ಲಾನು ಡೆಕೋರೇಷನ್ ಸಾಮಾನು ತಂದಿದ್ದಾರೆ ರೆಡಿ ಮಾಡವ.
ಹಾಂ,
ನಾನು ಬರ್ತಾ ನಾನು ಈಗ ಸಾವಿರಾರು ರೂಪಾಯಿ ಕೊಟ್ಟು ನಾನು ತಂದಿದ್ದೀನಿ.
ತಿರ್ಗಾ ಅಂದರೆ
ಹಾಂ, ನಮ್ಮ ಅಪ್ಪ ತಂದಿರೋ ಸಮಾಧಾನ ಅಂತ ಅದು ಒಂಥರ ನಮ್ಗೆ ಖುಷಿ. ಜಾತ್ರೆ ಮಾಡ್ದಲ್ಲಿ ಮಾಡಬೇಕು, ನಾಲ್ಕು ಜನ ನೋಡಬೇಕು ಅನ್ನೋ ಖುಷಿಗೆ ಈ ಥರ ರೆಡಿ ಮಾಡಿ ಇದು ಮಾಡ್ತೀವಿ.
ಅದು ಖುಷಿ, ನಾವು ಜಾತ್ರೆ ಮಾಡ್ತಾ ಇದ್ದೀವಿ. ಅಣ್ಣ, ಈಗ ಇದನ್ನು ಸಾಕ್ತಾ ಇದ್ದೀರಲ್ವಾ, ನೀವು ಇಷ್ಟೊಂದು ಒತ್ತು ಕೊಟ್ಟು ಇದಕ್ಕೆ ಟೈಮ್ ಕೊಟ್ಟು ಸಾಕಬೇಕಾದ್ರೆ ನಿಮಗೆ ಬೇರೆ ಕೆಲಸಗಳಲ್ಲಿ ಏನಾದರೂ ತೊಂದರೆ ಆಗಲ್ವಾ?
ನಮ್ಮದು ಅಗ್ರಿಕಲ್ಚರ್ ಅಂದಮೇಲೆ ಎಲ್ಲ ತೊಂದರೆನೇ. ಟೈಮಿಂಗ್ಸ್ ಕರೆಂಟ್ ನೋಡಬೇಕು, ಅಲ್ಲಿ ಆಳು ಕಾಳು ನೋಡ್ಬೇಕು. ಆದ್ರೂ ಬೆಳಗ್ಗೆ ಎದ್ದು ಈಚೆ ಕಟ್ಟನೆ ಮುಂದಕ್ಕೆ ಹೋಗೋಕ್ಕಾಗಲ್ಲ.
ಆ ಥರ
ಈ ಥರ ನೋಡ್ಬಿಟ್ಟೆ ಮುಂದಕ್ಕೆ ಹೋಗ್ಬೇಕು. ಅದು ಹೋಗ್ಬಿಟ್ಟು ನೋಡ್ಬಿಟ್ಟು ಮುಂದಕ್ಕೆ ಹೋದಾಗಲೇ ಮನ್ಸಿಗೆ ನೆಮ್ಮದಿ, ಎಲ್ಲ ಕೆಲಸವೇ ಖುಷಿಯಾಗಿ ಆಗೋದು.
ಅಂದರೆ ನಿಮಗೊಂದು ಖುಷಿ ಇದೆ ಆ ಥರ. ಅಂದರೆ ಈಗ ಈ ನಮ್ಮ ದನಗಳ ವಿಚಾರ ಅಂತ ಬಂದಾಗ ನಿಮಗೆ ತುಂಬ ಒಂದು ಖುಷಿ ಇದೆ
ಬೆಳಗ್ಗೆ ಎದ್ದ ತಕ್ಷಣ ಮೊದಲು ದನಿನ ತಕ್ಕ ಹೋಗ್ಬಿಟ್ಟು ಆಮೇಲೆ ಜಮೀನ್ ಹತ್ರ ಹೋಗೋದು.
ಆ ಥರ. ಓಕೆ, thank you ಅಣ್ಣ.
ಮಿಂಚಿಲ್ಲಪ್ಪ
ನೋಡಿ ಸ್ನೇಹಿತರೆ, ಇವು ಕೂಡ ಒಂದು ಜೊತೆ.
ಮೇಷ್ಟ್ರ, ಮಿಂಚಾಬಲ ಅಲ್ಲೋ ಆರಲ್ಲೋ
ಅಣ್ಣ, ಇವು ಅಲ್ಲೇನಾಗವಣ್ಣ? ಆರಲ್ಲು. ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಇವರು ಪಾಪ ಕಕಟೆ ಕರ್ರಗವ್ರೆ.
ಕೊಡಲೇ ಎಲ್ಲ ಮಿಂಚ ಹೋಯ್ತಾ ಉಂಟಿಲ್ಲ
ಇವ್ರಿಗೆ ಪೌಡ್ರ್ ಹಾಕೊಳ್ಳೋದು ಲೆಕ್ಕಿಸ್ಕೊತಾ ಇಲ್ಲ, ಅವಕ್ಕೆ ಎಲ್ಲಿ ಒಂಚೂರು ಕಮ್ಮಿ ಆಗ್ಬಿಡ್ತದ ಅಂತ ಯೋಚನೆ ಮಾಡ್ತಾವ್ರೆ.
ಅದಂತೂ ಮಾತ್ರ.
ನೋಡಿ, ಇದು ನಮ್ಮ ರೈತರು, ಅವರ ಜೀವನ, ಅದಕ್ಕೆ ಆದಂಥ ಒಂದು ಒತ್ತು ಕೊಡ್ತಕ್ಕಂಥ ರೀತಿ ಅಂದರೆ ನೋಡಿ ಇದು. ಇದನ್ನ ಬೇರೆ ಹಿಡ್ಕೊಂಬಂದಿದ್ದಾರೆ. ಏ ಮೋಸ್ಟ್ಲಿ ಯುಗಾದಿ ಹಬ್ಬಕ್ಕೆ ಇರ್ಬೇಕಿದು, ಓ ನೆಕ್ಸ್ಟ್ ಬರ್ತದೆ ಅಂತ. ಹಾಂ ನೋಡಿ, ಈ ಒಂದು ಜೊತೆ ನೋಡಿ ಯಾವ ಮಟ್ಟಕ್ಕೆ ಕೊಂಬ್ ಮಾಡಿ.
ಇಲ್ಲ ಸರ್, ನಮ್ಮ ತರಕಾರಿಗೆ
ನೋಡಿ, ಅವಕ್ಕೆ ಅಂತಾನೆ ಟೈಮ್ನ ಮುಡುಪಾಗಿ ಇಟ್ಕೊಂಬಿಟ್ಟವ್ರು ಇವರೆಲ್ಲ. ನೋಡಿ, ನಾವು ಇದ್ದೀವಿ. ಅಣ್ಣ, ನೀವೇನಾದರೂ ಈ ನಮ್ಮ ಸೋಷಿಯಲ್ ಮೀಡಿಯಾದವ್ರಿಗೆ ಅಥವಾ ರೈತರಿಗೆ ಹೇಳ್ಬೇಕು ಅನ್ನೋದಾದರೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಎಲ್ಲ ರೈತರು ಒಂದೇ ಒಂದು ವಿಚಾರ. ನಿಮ್ಮ ಯೂಟ್ಯೂಬರ್ ಯಾರೂ ಬೇಜಾರು ಮಾಡ್ಕೊಳ್ಳಿ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಒಬ್ಬ ರೈತನ ತೆಗ್ಲಿ ಇನ್ನೊಬ್ಬ ರೈತನ ಮೇಕೆ ಎತ್ಸೋದು ಮಾತ್ರ ಮಾಡಬೇಡಿ ದಯವಿಟ್ಟು. ಈಗ ನೀವೊಂದು ಸೈಡಿಂದ ಏನೋ ಒಂದು ಹಳ್ಳಿಕಾರನ್ನೋ ವೃತ್ತಿಯಿಂದ ಮೇಕೆ ಎತ್ತಾ ಇದ್ದೀರಿ, ನೀವು ನಾಟಿ ದನ ಅಂತ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀರಿ, ಮಾಡಿ ಸಂತೋಷ. ಇನ್ನೊಬ್ಬ ಮನ್ಸನ್ನ ಇನ್ನೊಬ್ಬ ತಗೊಳ್ಳಿ, ನಾನು ಬೆಳಿಬೇಕು ಅಂತ ಇನ್ನೊಬ್ಬ ಮನ್ಸನ್ನ ಬಯಸಿ ನೀವು ಬರೀ ಅದು ಬೈಯೋದು ಮಾತ್ರ ಹಾಕಿ. ಈಗ ಎಷ್ಟೆಷ್ಟೋ ಗಲಾಟೆಗಳಾಗಿದ್ದಾವೆ ಮುಡುಕ್ತಾರೆ ಒಳಗೆ.
ಅದ ದಯವಿಟ್ಟು ನಿಮ್ಮ ಮಾಧ್ಯಮದವರು ಯೂಟ್ಯೂಬರು ಮಾಡಬೇಡಿ, ಅದೊಂದು ಕೇಳ್ಕೊತೀವಿ. ಈಗ ನನ್ಗೆ ಹಳ್ಳಿಕಾರ ಇಷ್ಟ, ನಾನು ಹಳ್ಳಿಕಾರ ಅಂತ ಕರ್ಕೊತೀನಿ. ನಿಮ್ಗೆ ನಾಟಿ ದನ ಅಂತ ಇಷ್ಟ, ನಾಟಿ ದನ ಅಂತ ಕರ್ಕೊಳ್ಳಿ, ಅಬ್ಜೆಕ್ಷನ್ ಬೇಡ. ಇಲ್ಲಿ ಬಂದು ಜಾತ್ರೆ ಸಾವಿರಾರು ಜನ ಸೇರಿ ಎಲ್ಲ ಖುಷಿಯಾಗಿ ಇದ್ದು ಹೋಗೋಕೆ. ವೈಯಕ್ತಿಕ ನಾನು ನಾಟಿ ದನ ಅಂತ ಮಾಡ್ಕೊಂಡಿದ್ದೋ ಅಂತನೂ ಮಾತಾಡಬಾರ್ದು. ಹಳ್ಳಿಕಾರ ನಿಮ್ಮ ಖುಷಿ, ನಿಮ್ಮ ದನ ನೀವು ಹೆಂಗಾರು ಕರ್ಕೊಳ್ಳಿ. ದಯವಿಟ್ಟು ಯಾರು ಇದ್ರ ಪ್ರಕಾರ ಏನು ಮಾತಾಡ್ತಾ ಇಲ್ಲ, ಎಲ್ಲರೂ ಖುಷಿಯಾಗಿರ್ಬೇಕು. ಅವ್ರು ಹಳ್ಳಿಕಾರ ಅಂತ ಕರ್ಕೊಳ್ಳಿ, ನೀವು ನಾವು ನಾಟಿ ದನ ಅಂತ ಕರ್ಕೊಳ್ಳಿ. ನಿಮ್ಮದು ನಿಮ್ಮ ಖುಷಿ, ನಮ್ಮದು ನಮ್ಮ ಖುಷಿ. ನೀವು ನೀವು ಯಾರು ದಯವಿಟ್ಟು ಗುದ್ದಾಡಬೇಡ್ರಿ ಎತ್ನೂರು ಅಂತ ಕೇಳ್ಕೊಳ್ತೀವಿ. ಈ ಮೀಡಿಯಾದವ್ರು ಏನು ಮಾಡ್ತಾರೆ ಸರ್, ಹೇಳ್ಕೊಡ್ತೀರಿ ಹಿಂಗೆ ಮಾತಾಡಿ ಅವ್ನು ಹೆಂಗಂದ ಹಿಂಗೆ ಮಾಡಿ ಅಂತ, ಅವೆಲ್ಲ ಮಾಡಬಾರ್ದು. ಎಲ್ಲ ರೈತರು ಒಂದೇ. ಈಗ ನಿಮ್ಗೆ ಹಳ್ಳಿಕಾರನ ಕರಿಯೋದು ಇಷ್ಟ ಸರ್, ನೀವು ಹಂಗೆ ಕರ್ಕೊಳ್ಳಿ. ಇನ್ನೊಬ್ರು ನನ್ಗೆ ನಾಟಿ ದನ ಅಂತ ಕರಿಯೋದು ಇಷ್ಟನಾ, ನಾವು ಹಂಗೆ ಕರ್ಕೊಳ್ಳಿ. ಈಗ ಇನ್ನೊಬ್ಬ ಮನ್ಸನ್ನ ತೆಗಳೋದು, ಇನ್ನೊಬ್ಬ ಮನ್ಸನ್ನ ಹೊಗಳೋದು ದಯವಿಟ್ಟು ಮಾಡಬೇಡಿ. ಎಲ್ಲ ಒಂದು ತಾಯಿ ಮಕ್ಳಂಗಿದ್ದು ಜಾತ್ರೆ ಮಾಡ್ಕೋಬೇಕು. ನೀವು ನೀವು ಯಾವ ಅದ ಮೊದಲು ನಿಲ್ಲಿಸಿ ದಯವಿಟ್ಟು ಇದೆಲ್ಲನ ಸ್ಟಾಪ್ ಮಾಡಿ. ಮೀಡಿಯಾ ಯೂಟ್ಯೂಬರಿಂದ ಸರ್ ಇದು ಆಗ್ತಾ ಇರೋದು.
ಓಕೆ.
ಅವ್ರು ಹೇಳ್ಕೊಡೋದು ಅಣ್ಣ ಅವ್ರು ಹಂಗಂದ ಈಗ ಹೋಯ್ತೀರಿ, ಈಗ ನಾನು ಒಂದು ಹೇಳಿರ್ತೀನಿ, ನೀವೇ ಅಣ್ಣ ಅವ್ನು ನಿಮ್ಮ ಬಗ್ಗೆ ಹಿಂಗೆ ಮಾತಾಡ್ತಿದ್ದ ಅಂತ ಹೇಳ್ಕೊರೋದು, ಅವ್ನ ಕೋಪದಲ್ಲಿ ಅವ್ನಿಗೆ ಬೈಯೋದು. ಅದ ದಯವಿಟ್ಟು ನಿಲ್ಲಿಸಿ, ನೀವು ಬೆಳೀರಿ, ರೈತರು ಬೆಳೆಸಿ, ದಯವಿಟ್ಟು ಇದು ಕೇಳ್ಕೊಳ್ತೀವಿ ಅಷ್ಟೇ ನಿಮ್ಮ ಯೂಟ್ಯೂಬ್ ಮುಖಾಂತರ.
ಓಕೆ ಅಣ್ಣ, thank you. ಇದು ನಿಂಗೆ ಹಾಕ್ತೀನಿ ಮಾತ್ರ.